ಹೊಳೆನರಸೀಪುರ ಪಟ್ಟಣದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣ ಅವರ ಹೇಳಿಕೆಯನ್ನು ಖಂಡಿಸಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ವತಿಯಿಂದ ಸುದ್ದಿಗೋಷ್ಠಿ ಆಯೋಜನೆ ಮಾಡಲಾಗಿತ್ತು. ನೀವು ಮತ್ತು ನಿಮ್ಮ ಸಹೋದರ ಮಹಿಳೆಯರು ಮತ್ತು ಪುರುಷರನ್ನು ಎಷ್ಟರ ಮಟ್ಟಿಗೆ ಗೌರವಿಸುತ್ತೀರಿ ಎಂಬುದು ತಾವು ಈಗಾಗಲೇ ಸಿಲುಕಿ ಮಿಲಮಿಲನೆ ಒದ್ದಾಡುವಂತಹ ಪ್ರಕರಣದಿಂದಲೇ ಗೊತ್ತಾಗುತ್ತದೆ. ಈ ವಿಷಯದಲ್ಲಿ ತಾವಿಬ್ಬರು ಪ್ರಜ್ವಲಿಸುತ್ತಿದ್ದೀರಿ ಎಂದು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣ ಅವರನ್ನು ಉದ್ದೇಶಿಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಟಿ ಲಕ್ಷ್ಮಣ ಮೂದಲಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಪ್ಪತ್ತೈದು ವರ್ಷಗಳ ಹಿಂದೆ ತಮ್ಮ ಕುಟುಂಬದಲ್ಲಿನ ಹೊಂದಾಣಿಕೆಯ ಕೊರತೆಯಿಂದ ಆಸಿಡ್ ದಾಳಿ ಆಯಿತೇ ಹೊರತು ಯಾರ ಕೈವಾಡದಿಂದಲ್ಲ ಎಂಬ ವಿಷಯ ಜಗಜ್ಜಾಹೀರಾಗಿದೆ. ನಮ್ಮ ಸಂಸದರ ತಾತ ಜಿಪಿಜಿ ಅವರು ಅಂತಹ ಕೀಳು ಕೆಲಸಕ್ಕೆ ಕೈ ಹಾಕುವ ಜಾಯಮಾನ ಅವರದಲ್ಲ ಎಂಬುದನ್ನು ಟೀಕಿಸುವವರು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಬೇಕಿದೆ ಎಂದರು. ಬೆಂಕಿಯಿಂದ ಸುಡಿಸಿಕೊಳ್ಳುವ, ಕಣ್ಣೀರಿಂದ ಕೈತೊಳೆಯುವ ವಾತಾವರಣ ಜೆಡಿಎಸ್ ನೇತೃತ್ವದ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ದಾಗ ಇತ್ತು ಎಂಬುದನ್ನು ಮರೆಯಬಾರದು. ಇಡೀ ರಾಜ್ಯಕ್ಕೆ ಒಂದು ಕಾನೂನು ಆದರೆ ಹೊಳೆನರಸೀಪುರಕ್ಕೆ ಒಂದು ಕಾನೂನು ಎಂಬ ಪದ ಇಡೀ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ದಟ್ಟವಾಗಿ ಹರಿದಾಡುತ್ತಿದ್ದ ವಿಷಯ ಗುಟ್ಟಾಗಿ ಉಳಿದಿಲ್ಲವೆಂದರು. ತಮಗೆ ಮತ್ತು ತಮ್ಮ ಪಕ್ಷದವರಿಗೆ ಕಾಂಗ್ರೆಸ್ ಪಕ್ಷದ ಮೇಲೆ ಅಷ್ಟು ದ್ವೇಷಗಳಿದ್ದರೆ ಗ್ಯಾರಂಟಿ ಯೋಜನೆಯ ಸದುಪಯೋಗವನ್ನು ಪಡೆಯುವುದರಿಂದ ದೂರ ಉಳಿಯುವ ದೃಢ ಸಂಕಲ್ಪ ಮಾಡಿ, ಆ ನಂತರ ನಮ್ಮ ಜನಪ್ರಿಯ ಯೋಜನೆಗಳನ್ನು ಟೀಕಿಸಿ. ಯೋಜನೆಯ ಸವಲತ್ತು ಬೇಕು, ಅದನ್ನು ಟೀಕಿಸಬೇಕು ಎಂಬುದು ಯಾವ ಅರ್ಥ? ಇದನ್ನು ಯಾರು ನಂಬುತ್ತಾರೆ ಎಂದು ಪ್ರಶ್ನಿಸಿದರು. ನಮ್ಮ ಸಂಸದರು ಹಾಗೂ ಅವರ ತಾತ ಅವರ ಕುರಿತು ಹಗುರವಾಗಿ ಮಾತನಾಡುವ ನಿಲುವಿನಿಂದ ನೀವು ಹಿಂದೆ ಸರಿಯಬೇಕು ಮತ್ತು ಎಚ್ಚೆತ್ತುಕೊಳ್ಳದೆ ಹಿಂದಿನ ಧಾಟಿಯಲ್ಲೇ ಮುಂದುವರೆಸಿದರೆ ನಮ್ಮ ಪಕ್ಷ ವತಿಯಿಂದ ನಿಮ್ಮ ಬೇಜವಾಬ್ದಾರಿ ನಡವಳಿಕೆಯನ್ನು ತೀವ್ರವಾಗಿ ಖಂಡಿಸಿ ಬೀದಿಗಿಳಿದು ಹೋರಾಟ ನಡೆಸುತ್ತೇವೆ ಎಂದು ಎಚ್ಚರಿಸಿದರು. ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ಶ್ರುತಿ ಗುಂಡಣ್ಣ ಹಾಗೂ ಮುಖಂಡ ಬಿ ಪಿ ಮಂಜೇಗೌಡ ಮಾತನಾಡಿದರು. ಸಭೆಯಲ್ಲಿ ವಕೀಲರಾದ ಪ್ರಸಾದ್, ಮುಖಂಡರಾದ K K Lokesh, H R Suresh, M R Ravikumar, H R Prasannakumar, Mirza Ali Madath ಇದ್ದರು.